Hi, good morning everyone. ಬೆಳಿಗ್ಗೆ 8 ಗಂಟೆ ಆಗಿದೆ.
Perfect.
ಚಳಿ ಇದೆ ಇವತ್ತು, ಬಟ್ ಸನ್ನಿ ವೆದರ್ ಇದೆ. ಆದರೂ 9 ಡಿಗ್ರಿ ಇದೆ. ಸೊ ನಾವು ಬೆಳಿಗ್ಗೆ 8 ಗಂಟೆ ಪ್ರಿಷಾಗೆ 8:05ಕ್ಕೆ ಬರುತ್ತೆ ಬಸ್ಸು. ಸೊ ಬಸ್ಸಿಗೆ ವೇಟ್ ಮಾಡ್ತಾಯಿದ್ದೀವಿ. ಬಸ್ಸಿಗೆ ಇವಳಿಗೆ ಡ್ರಾಪ್ ಮಾಡಿ ಆಮೇಲೆ ಮೈರನ್ ಕರ್ಕೊಂಡು ಸ್ಕೂಲಿಗೆ ಹೋಗ್ತೀನಿ. ಬಟ್ ಇವತ್ತು ಮೈರನ್ ಸ್ಕೂಲಲ್ಲಿ pumpkin patch, ಹಾಂ, ಇವತ್ತು ಮೈರನ್ ಸ್ಕೂಲಲ್ಲಿ ಪಂಪ್ಕಿನ್ ಪ್ಯಾಚ್ ಇದೆ.
And a pumpkin patch.
ಸೊ ಅಲ್ಲಿಂದ ಪಂಪ್ಕಿನ್ ಫಾರ್ಮಿಗೆ ಹೋಗ್ತೀವಿ. ಪ್ರಿಷನ್ ಸ್ಕೂಲ್ ಬಸ್ ಬಂತು
Friend.
ನೋಡಿ ಫ್ರೆಂಡ್ಸ್,
ನಂಗೆ ನೋಡ ನಾನು ಹೋಗು ಮುಂದೆ. ಹಾ,
ಬಸ್ ಬಂತು.
ಲಾಸ್ಟ್ ಟೈಮ್ ನಾನು ಬಸ್ ಡ್ರೈವರ್ ಸೆಟ್ ಮಾಡ್ಲತ್ತೀರ, ಬೇರೆ ಬಸ್ ಡ್ರೈವರ್ ಡ್ರೈವರ್.
ಓಕೆ, ಬಾಯ್. ಇಲ್ಲಿ ಹಿಂಗೋಗ
ಬಾಯ್ ಅಕ್ಕ, ಬಾಯ್ ಅಕ್ಕ, ಬಾಯ್ ಬಾಯ್ ಅಕ್ಕ, ಬಾಯ್.
ಮಾಡ್ತಾ ಬಾ, ಈ ಕಡೆ ಬಾ, ಇಲ್ಲಿ ಕಾಣಿಸ್ತಾ. Bye, have a good day.
Bye, have a good day.
ಅಕ್ಕ ಹೋದ್ಲಾ? ಹ್ಞೂ,
Let us go to Pumpkin Patch.
ಈಗ ನಿನ್ನ ಸ್ಕೂಲ್ಗೆ ಹೋಗೋಣಲ್ಲ.
A pumpkin patch.
Pumpkin patch,
Pumpkin patch.
ಅದೇ ಪಂಪ್ಕಿನ್ ಪ್ಯಾಚ್ ಇದೆ. ಅಂದರೆ ಈಗ ಹ್ಯಾಲೋವಿನ್ ಸೀಸನ್ ಅಲ್ಲ, 31st Halloween ಇದೆ. ಸೊ ಅದ್ರ ತಕ್ಕಂಗೆ ಸ್ಕೂಲಲ್ಲೂ ಆ್ಯಕ್ಟಿವಿಟೀಸ್ ಮಾಡಿಸ್ತಾರೆ. ಸೊ ಈಗ ಅಲ್ಲಿ ಫಾರ್ಮಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಪಂಪ್ಕಿನ್ಸ್ ಇರುತ್ತೆ, ಅದ್ರ ಮೇಲೆ ಅವರು ಡ್ರಾಯಿಂಗು ಅದು ಇದು ಅಂದರೆ ಒಂಥರ ಸ್ಕಿಲ್ಸ್ ಡೆವಲಪ್ ಆಗೋಕ್ಕೆ ಮಾಡ್ತಾರೆ. ಸೊ ಈಗ ಒಂದು ಪೇರೆಂಟಿಗೆ ಅಲೌಡ್ ಇದೆ. ಬಟ್ ಹೇಗಿದೆ ಅಂದರೆ ಮಕ್ಕಳ ಜೊತೆ ಹೋಗ್ತಾ ಇದ್ದೀರಂದರೆ ನೀವು ಇಲ್ಲಿಂದು ಕ್ಲಾರಿಫಿಕೇಷನ್ ಲೈಕ್ ಸಾರಿ ಕ್ಲಿಯರೆನ್ಸ್ ಮಾಡ್ಕೊಳ್ಬೇಕು. ಕ್ಲಿಯರೆನ್ಸ್ ಅಂದರೆ ಪೇಪರ್ ವರ್ಕ್ ಆಗಿರಬೇಕು ಗೌರ್ಮೆಂಟಿಂದ, ಪೊಲೀಸ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್. ಅಂದರೆ ನೀವು ಮಕ್ಕಳ ಜೊತೆ ಹೋಗ್ತಿರಲ್ಲ, ನಿಮ್ಮ ಮೇಲೆ ಯಾವುದು ಕೇಸು, ಚೈಲ್ಡ್ ಅಬ್ಯೂಸ್ ಕೇಸ್ ಏನೂ ಇರಬಾರ್ದು. ಸೊ ಆ ಪೇಪರ್ ವರ್ಕು ಮಾಡಿಟ್ಕೊಳ್ಬೇಕು ನೀವು ಇವ್ರ ಜೊತೆ ಹೋಗಬೇಕಂದ್ರೆ. ಪೇರೆಂಟ್ ಇದ್ರೂ ಅಷ್ಟೇ, ಚೈಲ್ಡ್ ಸೇಫ್ಟಿ ತುಂಬ ಇಂಪಾರ್ಟೆಂಟ್ ಇವರಿಗೆ. ಸೊ ಆ ಪೇಪರ್ ವರ್ಕ್ ಕ್ಲಿಯರ್ ಆದರೆ ಮಾತ್ರ ನೀವು ಹೋಗ್ಬೋದು. ನಾನಿಲ್ಲಿ ಅಪ್ಲೈ ಮಾಡಿದ್ದೆ, ಪೇಪರ್ ವರ್ಕ್ ನಾನು ಕ್ಲಿಯರ್ ಆಗಿದೆ. ಸೊ ನಮ್ಮದೇನು ಕ್ರಿಮಿನಲ್ ರೆಕಾರ್ಡ್ಸು ಕಂಡು ಬಂದಿಲ್ಲ, ಅದಕ್ಕೆ ನಾವು ಇವತ್ತು ಹೋಗ್ಬೋದು ಅವಳ ಜೊತೆಗೆ. ಹಾಗಂತ ಹೇಳಿಬಿಟ್ಟು ಡ್ಯಾಡಿ ಹೋದರು, ಆಮೇಲೆ ಅಕ್ಕನ ಕರ್ಕೊಂಡು ಹೋದ್ವಿ, ಹಾಗೆಲ್ಲ ಇಲ್ಲ. ಅವರು ಬರಬೇಕಂದ್ರೆ ಅವ್ರದ್ದು ಪೇಪರ್ ವರ್ಕ್ ಆಗಿರಬೇಕು, ಅಷ್ಟು ಸೇಫ್ಟಿ. ನಮ್ಮನೆ ಮುಂದೆನೇ ನೋಡಿ ಅಷ್ಟು ಸೂರ್ಯ ಚೆನ್ನಾಗಿ ಬರ್ತದೆ. ಈಗ ವಿಂಟ್ರ್ ಫಾಲ್ಸ್ ಅಲ್ವಾ, ಸ್ವಲ್ಪ ಲೇಟ್ ಆಗ್ತಾ ಇದೆ ಸೂರ್ಯೋದಯ. 8 o'clock, 7:45ಗೆ ಹಿಂಗೆ ಆಗ್ತಾ ಇದೆ ಸನ್ರೈಸ್. ಈಗ ನಾನು ಮೈರ ಹೋಗ್ತೀವಿ ಕಾರಲ್ಲಿ.
ಸ್ಕೂಲಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇದು ಸ್ಕೂಲ್ ಬಸ್ ಹತ್ಕೊಂಡು ನಾವು ಪಂಪ್ಕಿನ್ ಫಾರ್ಮಿಗೆ ಬಂದ್ವಿ. ಜಾಸ್ತಿ ದೂರ ಇರಲಿಲ್ಲ, ಒಂದು 10 ಮಿನಿಟ್ಸ್ ಇತ್ತು, ಅಂದರೆ ಒಂದು 10 ಕಿಲೋಮೀಟ್ರ್ ಇತ್ತು ಅಷ್ಟೆ. ಸೊ ಇಲ್ಲೊಂದಿಷ್ಟು ಫಾರ್ಮ್ ಆ್ಯನಿಮಲ್ಸ್ ಇತ್ತು. ಫಸ್ಟ್ ಅವ್ರಿಗೆ ಫಾರ್ಮ್ ಆ್ಯನಿಮಲ್ಸ್ ತೋರಿಸೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದ್ವಿ.
Yeah, you see how she did it?
Yeah, you feed it.
Take a big handful.
Wait, I'll take a picture, Myra.
There you go. And then you hold your hand out flat for them.
Myra, ಬಾ. Myra, ಇಲ್ಲಿ ಫೀಡ್ ಮಾಡಿ.
Lumpy.
ಹಾಂ, ಫೀಡ್ ಮಾಡಿ.
Huh?
Here you go.
Myra, Myra.
Oh, come back up.
Hold your ring. You're not supposed to leave it, okay, baby?
Go under there. Go under there. Go under.
Yeah.
Under, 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 honey, under.
Ah.
See, because now you have one hand for this and one hand for the sheep. You can do both. You can do both.
They like that, don't they?
Yeah.
<laughs>
Oh yeah, let's let the next girl squirt. You want to squirt the duckies?
Myra, your turn, go. Myra, go.
Want to squirt them? Big squeeze. There you go.
Quack, quack.
Quack, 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 quack. They're taking a bath.
<laughs>
Okay.
After I can do it again.
Let's go see the chickens, Belle. Step over the hose.
No, ಅಷ್ಟೇ ಅದು ಹೊಟ್ಟೆ ತುಂಬದೆ.
Step over the hose. Let's go see the chickens.
Who wants to feed him a handful of food?
Come on, eat grass.
<laughs> Did he get you? Here, Ellie, try that one. Here, Ellie. Ellie, put the grass in.
I think it's full. Everyone is feeding. <laughs>
Eat it. Hey.
Here, there it goes. Oh, here, this one's coming.
I take one away.
Give this. Here, give that one. Give that one.
Hey.
There you go.
Chicken, chicken.
Chicken, chicken. From Predators.
Myra?
Huh?
<laughs> Smile, smile at Mama.
They're not eating them.
<laughs>
<laughs>
They're not eating them.
When Miss Sarah's group is done, we'll go
They're not eating them.
Yeah, they're full because everyone is feeding the grass. They're full. They don't know what to eat anymore.
Ah.
ಪ್ರತಿ ವರ್ಷ ಮಕ್ಕಳಿಗೆ ಸ್ಕೂಲಿಂದ ಕರ್ಕೊಂಡು ಹೋಗ್ತಾರೆ ಪಂಪ್ಕಿನ್ ಪ್ಯಾಚಿಗೆ. ಈಗ ಪ್ರಿಷನ್ ಸ್ಕೂಲಲ್ಲೂ ನೆಕ್ಸ್ಟ್ ವೀಕ್ ಇದೆ, ಬಟ್ ಅವ್ರಿಗೆ ಸ್ಕೂಲಿಂದನೇ ಕರ್ಕೊಂಡು ಹೋಗ್ತಾರೆ. ಮೈರಾ ತುಂಬ ಚಿಕ್ಕವಳಲ್ವ, ಸೊ ಬೇಕಾದರೆ ಪೇರೆಂಟ್ಸ್ ಅಸಿಸ್ಟ್ ಮಾಡ್ಬೋದಾಗಿತ್ತು.
We will pick a pumpkin. Remember, we're going to go on the hayride. Yeah. Are you guys excited to pick out your pumpkin?
Okay,
Myra, smile.
<laughs> Are you going to go?
Myra.
Myra, look at Mama.
Myra.
Myra, look at Mama.
Good job.
And Belle's turn.
That's
Oh, you like Bingo and Bluey? This little bunny's a girl. Her name is Faith.
after Bella, it's gonna be my turn again.
No, your turn is over.
Yeah, we're going to be a pretty flower. Oh, look at how big the stalk on that one is.
And this.
I love that. Look at the pretty flower.
Keep walking.
She left this. Yeah, keep walking.
Who knows the way?
Oh, Luna.
Pretty flower. Who knows the way?
Keep walking. Hey, look at this spot here. This is so good.
That way.
That way? You want to read a story?
Yeah.
About the seven orange pumpkins?
That entrance freaked me out.
Uh-oh, which way do we go?
I actually don't know that.
Listen, listen, listen.
Yeah.
Orange pumpkins.
A bed.
7 orange pumpkins ripe for treats and tricks. Tonight will be a spooky night.
Oh, that's cool.
We said it was creepy today.
Myra, look here.
ಇದು ಕಾರ್ನ್ ಮೇಜು ಭಾಳ ಫನ್ ಇತ್ತು. ಇಲ್ಲೆಲ್ಲ ಅವರು ಸ್ಟೋರಿ ಫಾರ್ಮೇಷನ್ ಎಲ್ಲ ಮಾಡಿಟ್ಟಿದ್ರು. ಆಮೇಲೆ ಇದು ನಮ್ಮದು ಮೆಕ್ಕೆಜೋಳ ಇರತ್ತಲ್ಲ, ಆ ಥರದ್ದು ಹೊಲ, ಅದರಲ್ಲೆಲ್ಲ ಅವರು ದಾರಿ ಥರ ಮಾಡಿ ಅದರಿಂದ ಕರೆಕ್ಟ್ ಸ್ಪಾಟ್ ಹುಡ್ಕೊಂಡು ಹೊರಗೆ ಬೀಳೋ ಅಂಥದ್ದು. ಸೊ ಅಲ್ಲಲ್ಲಲ್ಲೆಲ್ಲ ಅವರು ಪಂಪ್ಕಿನ್ಸ್ ಇಟ್ಟು ಅದ್ರ ಬಗ್ಗೆ ಸ್ಟೋರೀಸ್ ಎಲ್ಲ ಕ್ರಿಯೇಟ್ ಮಾಡಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಮಕ್ಕಳಿಗೂ ಫನ್ ಆಗ್ಲಿಕತ್ತಿತ್ತು. ಎಷ್ಟು ಹೋದಂಗೆ ಹೋದಂಗೂ ಅದು ಒಂಥರ ಅವರಿಗೆ interest ಬರ್ತಾಯಿತ್ತು, ನೆಕ್ಸ್ಟ್ ಏನಿದೆ ನೆಕ್ಸ್ಟ್ ಏನಿದೆ ಅಂತ ಹೇಳಿ.
Only 5 left.
ಸೊ ಮಕ್ಕಳು ತುಂಬ enjoy ಮಾಡಿದರು.
Ah, there are 5. Yeah, there are just 5 left.
Uh-oh, it went from 7 to 6 to 5.
Yeah.
Pumpkins.
Just right one.
Uh-oh.
It's just only 4 left.
Uh-oh. Who's taking the pumpkins?
Whoosh,
There's only 3.
3.
Huh? 3 orange pumpkins, a pot of witch's brew. This will add a tasty touch.
Ooh.
Ooh, that was scary.
<laughs>
Oh, there are 2.
Only 2 left now, Myra. Just 2 left.
2 orange pumpkins, a sticky web. Look who's crawling closer now. What do you think it is? What do you think it is? It's a spider!
Ooh, spider!
Guess there's only one.
Myra, ಇಲ್ಲಿ ನೋಡಿಲ್ಲಿ.
One pumpkin nowhere to be seen.
And last one orange pumpkin.
Here it is, all aglow. Happy Halloween! Happy Halloween!
Are we going that way or this way?
We can go this way if we want to. You guys want to do the whole thing? We got to do the whole thing, hey?
Yeah. I will go that way.
I got you, buddy. That's the rose of corn.
Spiders, yucky.
Yucca, yucca, yucca.
Yeah.
Who likes spiders?
The owl.
Not Aubrey.
Miss Rita's going running.
Not Aubrey.
Ask Miss Sarah.
Oh, sorry, Aubrey. Sorry, Aubrey.
ಪುಟ್ಟ ಪುಟ್ಟ ಮಕ್ಕಳು ಹೋಗ್ಬೇಕಾದ್ರೆ ಎಷ್ಟು ಚಂದ ಅನ್ನಿಸ್ತಾರೆ. ಆಮೇಲೆ ತುಂಬ ಡಿಸಿಪ್ಲಿನ್ ಆಗಿ ಹೇಳಿದ ಮಾತೆಲ್ಲ ಕೇಳಿಕೊಂಡು farm tour ಮಾಡ್ತಾಯಿದ್ರು. ಆಮೇಲೆ ಇವರು ಹಿಂಗೆ ಐದೈದು ಹುಡುಗರನ್ನ ಹಿಂಗೆ ಆರ್ಗನೈಸ್ ಮಾಡಿದರು. ರಿಂಗಿಗೆ ರಿಂಗ್ ಹಿಡ್ಕೊಂಡು ಹೋಗ್ತಾ ಇರಬೇಕು, ಸೊ that ಹುಡುಗರು ಮಿಸ್ ಆಗಲ್ಲ, ಆಮೇಲೆ ಬೀಳಲ್ಲ, ನೀಟಾಗಿ ಹೋಗ್ತಾರೆ ಅಂತ ಹೇಳಿ ತುಂಬ ಚೆನ್ನಾಗಿತ್ತು. ಆಮೇಲೆ ಫಾರ್ಮಲ್ಲೂ ಮಕ್ಕಳು ಎಂಜಾಯ್ ಮಾಡ್ತಾಯಿದ್ರು. ಅಲ್ಲಿ ಪಂಪ್ಕಿನ್ ಸ್ಟೋರೀಸ್ ಎಲ್ಲ ಕೇಳ್ತಾಯಿದ್ರು. ಇದು ಕಾರ್ನ್ ಮೇಜು. ಸೊ ಎಲ್ಲ ಕಾರ್ನಲ್ಲಿ ಅದೊಂದು ದಾರಿ ಥರ ಮಾಡಿರ್ತಾರೆ, ಅಲ್ಲಿಂದ ಎಸ್ಕೇಪ್ ಆಗಿ ಹೊರಗೆ ಬರೋದು. ಇದ್ರ ಮೇಲೆಲ್ಲ ಇದು ಹುಲ್ಲೆಲ್ಲ ಇಟ್ಟಿದ್ದಾರೆ ಇವರು ಫಾರ್ಮಿಗೆ, ಆ್ಯನಿಮಲ್ಸಿಗೆ ಫೀಡ್ ಮಾಡೋಕ್ಕೆ ಇಟ್ಟಿರ್ತಾರೆ.
ಹಾಂ, ಹೋಗು ಹೋಗು Go go go, you can go. ಹಾಂ
Yeah, I got you.
ಹಾಂ, sit here.
Gonna crash. Oh, we gonna fit? Oh, he's a pretty good driver. We're in good hands, eh?
School bus is also.
He's a pro.
Yes,
He's a
I'm going to pumpkin patch.
Yeah, we are in the pumpkin patch. We are in the pumpkin patch and we are going for a hayride on the track.
Next ಮಕ್ಕಳಿಗೆ ಹೇರ್ ರೈಡ್ ಮಾಡಿಸ್ತಾಯಿದ್ರು. ಈ ಗಾಡಿಯಲ್ಲೇ ಕುತ್ಕೊಂಡ್ಬಿಟ್ಟು ನಮಗೆ ಅವ್ರದ್ದು ಹೊಲ ಎಲ್ಲ ಒಂದು ರೌಂಡು ತೋರಿಸ್ಕೊಂಡು ಬಂದರು ಮಕ್ಕಳಿಗೆ. ಆಮೇಲೆ ಪಂಪ್ಕಿನ್ ಎಲ್ಲಿ ಬೆಳೀತಾರೆ, ಪಂಪ್ಕಿನ್ ಪ್ಯಾಚಸ್ ತೋರಿಸಿದ್ರು. ಹಂಗೆ ಒಂದು ರೌಂಡ್ ಹಾಕಿ ಮಕ್ಳಿಗೆ ಅದೇ ಫನ್ನು, ಒಂದು ರೌಂಡ್ ಹಾಕ್ಕೊಂಡು ಬಂದು ನೆಕ್ಸ್ಟ್ ಈಗ pumpkin ನೋಡಿಕೊಂಡು pumpkin ಬಗ್ಗೆ ತಿಳ್ಕೊಂಡು ಪಂಪ್ಕಿನ್ಸ್ ತೊಗೊಳೋದು.
One, and then they have the Atlantic Giant. Some of those Atlantic Giants can get up to like 1,000 pounds.
ಈಗ
World records. They just get huge. Our pumpkins don't get that big, but we do have pumpkins over 100 pounds.
Million pounds.
Yeah.
ಅವ್ರ ಫಾರ್ಮಲ್ಲಿ ಎಷ್ಟೆಲ್ಲ ವೆರೈಟಿ ಪಂಪ್ಕಿನ್ ಇತ್ತೋ ಅದೆಲ್ಲ ಅವರು ಡಿಸ್ಪ್ಲೇ ಮಾಡಿದರು ನೋಡಿ. ಒಂದಕ್ಕಿಂತ ಒಂದು ಬೇರೆ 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 ಥರ ಇದೆ. ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವರು ಯಾವ್ಯಾವ ಪಂಪ್ಕಿನ್ಸು ಅಂತ.
Big jack-o'-lantern pumpkins.
Ooh, jack-o'-lantern pumpkins. What's a jack-o'-lantern?
Those are the ones for carving. You carve faces in you.
Oh, carved ones.
And so we have warty pumpkins and white ones.
Listening ears.
This little guy, this little tooth that looks like a mushroom is a Turk's turban. Kind of fun.
Look at those ones.
No, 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 Leah.
Hey.
No, we're not putting our feet on them.
See how funny they look?
We're not touching them yet. And then this, guys, everybody gets to pick a pumpkin off of this pile right here. Any of these boards, whatever you like, okay?
Over here.
You can all pick a pumpkin off of here.
I said, which pumpkins?
These are, the orange ones are our pie
<laughs>
<laughs> Sorry.
pumpkins.
I'm just teasing.
These little white ones are called snowballs.
Is that the one you want, Jackson?
And then the blazy ones.
It's good for cooking?
This one is more, I would go with something like this for cooking, or like this.
Okay.
You take this.
That would probably be better.
Yeah, this is good. You hold one. Yeah, hold it.
That's a good one for cooking.
Hold it like that. Go. You have a pumpkin shirt.
There you go.
And let me take a picture of yours, Myra. Myra with the pumpkin.
Erica, okay, get back. Get back over here.
It's heavy?
You can set it down next to your spot on the rope.
Hing ba, hing ba, hing ba.
Set it down on the
No, you get one pumpkin.
Hi guys, today we are gonna be making pumpkin.
Yeah.
Myra ಅವಳು ಪಂಪ್ಕಿನ್ ತೊಗೊಂಡ್ಲು. ಆಮೇಲೆ ನಾನು ಒಂದು ಪಂಪ್ಕಿನ್ ತೊಗೊಂಡೆ. ನಾನು ಕುಕ್ಕಿಂಗಿಗೆ ಯಾವ್ದು ಚೆನ್ನಾಗಾಗತ್ತೆ ಅಂತ ಕೇಳಿಕೊಂಡು ತೊಗೊಂಡೆ. ಆಮೇಲೆ ಕಾರ್ವಿಂಗಿಗೆ ದೊಡ್ಡ ಪಂಪ್ಕಿನ್ಸ್ ಎಲ್ಲ ಚೆನ್ನಾಗಾಗತ್ತೆ. ಓವರಾಲು ಮಕ್ಕಳಿಗೆ ಈ ಫೀಲ್ಡ್ ಟ್ರಿಪ್ಪು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಕಾರ್ನ್ ಮೇಸ್ ಮಾಡಿದರು, ಹೇ ರೈಡ್ಸ್ ಮಾಡಿದರು, ಫಾರ್ಮ್ ಆ್ಯನಿಮಲ್ಸ್ ಬಗ್ಗೆ ತಿಳ್ಕೊಂಡ್ರು, ಅವ್ರಿಗೆಲ್ಲ ಆ್ಯನಿಮಲ್ಸಿಗೆಲ್ಲ ಫೀಡ್ ಮಾಡಿದರು ತಾವೇ. ಆಮೇಲೆ ಎಷ್ಟು ವೆರೈಟಿ ಆಫ್ ಪಂಪ್ಕಿನ್ಸ್ ನೋಡಿ ಅವರಿಗೆ ತುಂಬ ಖುಷಿ ಆಯಿತು. ಮಕ್ಕಳಿಗೆ ಫುಲ್ ಎಕ್ಸೈಟೆಡ್ ಆಗಿದ್ದರು. ಆಮೇಲೆ ಸಣ್ಣ ಪಂಪ್ಕಿನಿಂದ ಹಿಡಿದು ದೊಡ್ಡ ಪಂಪ್ಕಿನ್ವರೆಗೂ ನೋಡಿದ್ರು. ಮೈರನ್ಗಂತೂ ಇಲ್ಲಿ ಪಂಪ್ಕಿನ್ ಪ್ಯಾಚ್ ಬಿಟ್ಟು ಹೋಗೋಕ್ಕೆ ಅವಳಿಗೆ ಇಷ್ಟನೇ ಇರಲಿಲ್ಲ. ಅದಕ್ಕೆ ಸ್ಯಾಡ್ ಆಗಿಬಿಟ್ಟಿದ್ಲು ಅವಳು. ಮತ್ತು ಇಲ್ಲಿಂದ ಆಮೇಲೆ ಮತ್ತೆ ವಾಪಸ್ಸು ಸ್ಕೂಲಿಗೆ ಹೋದರು ಅವರು. ನಾನು ಆಮೇಲೆ ಸ್ಕೂಲಿಗೆ ಅವಳನ್ನು ಬಿಟ್ಟು ನಾನು ಮನೆಗೆ ಹೋದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.